Praise the Lord. Greetings to you all in the name of our Lord and Savior Jesus Christ. Today's Bible verse, the book of Daniel, chapter six, verse ten. There, just as he had always done, he knelt down at the open windows and prayed to God three times a day. ದಾನಿಯೇಲನ ಗ್ರಂಥ ಆರನೇ ಅಧ್ಯಾಯ ಹತ್ತನೇ ವಚನ. ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಇಲ್ಲಿ ದಾನಿಯೇಲನು ಪ್ರಾರ್ಥನೆ ಮಾಡುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವನು ಮೂರು ವೇಳೆಗಳಲ್ಲಿಯೂ ಕೂಡ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಇವನು ಯಾವಾಗ ಪ್ರಾರ್ಥನೆ ಮಾಡಿದನೆಂದರೆ, ದೇಶದಲ್ಲಿ ಪ್ರಾರ್ಥನೆಗೆ ತಡೆಯುಂಟಾಗಿತ್ತು. ಯಾರೂ ಪ್ರಾರ್ಥನೆ ಮಾಡಬಾರದು ಎನ್ನುವಂತಹ ರಾಜಾಜ್ಞೆ ಹೊರಡಿತ್ತು. ಆ ಸಂದರ್ಭದಲ್ಲಿ ಅವನು ಪ್ರಾರ್ಥನೆ ಮಾಡಿದನು. ಮತ್ತು ಎರಡನೇದಾಗಿ, ಯಾರು ಪ್ರಾರ್ಥನೆ ಮಾಡ್ತಾರೋ ಅಂಥವರಿಗೆ ಸಿಂಹದ ಗವಿಯಲ್ಲಿ ಹಾಕಲಾಗುವುದು ಎನ್ನುವಂತಹ ಆಜ್ಞೆ ಹೊರಡಿಸಿತ್ತು. ಅಂತ ಒಂದು ಸಂದರ್ಭದಲ್ಲಿ ಇವನು ಪ್ರಾರ್ಥನೆ ಮಾಡಿದನು ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಇಲ್ಲಿ ದಾನಿಯೇಲನು ಯಾವ ವಿಷಯವಾಗಿಯೂ ಭಯಪಡಲಿಲ್ಲ, ಅಧಿಕಾರಿಗಳಿಗೆ ಭಯಪಡಲಿಲ್ಲ. ತನ್ನ ತಂದೆಯಾದ ದೇವರಿಗೆ ಆತನು ವಿಧೇಯನಾಗಿದ್ದನು. ತಂದೆಯಾದ ದೇವರ ಬಳಿ ಬಂದು ಅವನು ಪ್ರಾರ್ಥನೆ ಮಾಡಿದನು ಪ್ರಿಯರೇ. ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ತಂದೆಯಾದ ದೇವರಿಗೆ ಅವನು ಪ್ರಾರ್ಥನೆ ಮಾಡಿ ಸ್ತೋತ್ರವನ್ನು ಸಲ್ಲಿಸಿದನು ಎಂಬುದಾಗಿ ನಾವು ಈಗಾಗಲೇ ಓದಿದ್ದೇವೆ ಪ್ರಿಯರೇ. ಹೌದು, ಅವನು ದಿನಕ್ಕೆ ಮೂರಾವರ್ತಿ ಯಾಕೆ ಪ್ರಾರ್ಥನೆ ಮಾಡಿರಬಹುದು ಅಂದರೆ ಅದಕ್ಕೆ ಉತ್ತರವಾಗಿ ನಾವು ಈ ರೀತಿ ಕಂಡುಕೊಳ್ಳುತ್ತೇವೆ. ಇಸ್ರಾಯೇಲ್ರಿಗೆ ಮೂವರು ಮೂಲ ಪಿತೃಗಳಿದ್ದರು. ಅವರ್ಯಾರೆಂದರೆ ಅಬ್ರಹಾಮ, ಇಸಾಕ, ಯಾಕೋಬ ಎನ್ನುವಂಥವ್ರು. ಈ ಅಬ್ರಹಾಮ, ಇಸಾಕ, ಯಾಕೋಬರು ಕೂಡ ಪ್ರಾರ್ಥನೆ ಮಾಡುವಂಥವರಾಗಿದ್ದರು. ಅವರಲ್ಲಿ ಅಬ್ರಹಾಮನು ಪ್ರಾರ್ಥನೆಗಾಗಿ ಬೆಳಗಿನ ಸಮಯವನ್ನು ಅವನು ಆರಿಸಿಕೊಂಡಿದ್ದನು ಮತ್ತು ಇಸಾಕನು ಸಂಜೆ ವೇಳೆಯನ್ನು ಪ್ರಾರ್ಥನೆಗಾಗಿ ಆರಿಸಿಕೊಂಡಿದ್ದನು. ಯಾಕೋಬನು ರಾತ್ರಿ ವೇಳೆಯಲ್ಲಿ ಹೋರಾಡಿ ಕರ್ತನಿಗೆ ಪ್ರಾರ್ಥನೆ ಮಾಡಿದನು ಎಂಬುದಾಗಿ ನಾವು ಸತ್ಯವೇದದಲ್ಲಿ ಓದುತ್ತೇವೆ ಪ್ರಿಯರೇ. ಈ ರೀತಿ ಇಸ್ರಾಯೇಲರು ತಮ್ಮ ಮೂಲ ಪಿತೃಗಳ ಹೆಜ್ಜೆಜಾಡನ್ನು ಅನುಸರಿಸುವಂತವರಾಗಿದ್ದರು. ಅದನ್ನೇ ಇಲ್ಲಿ ದಾನಿಯೇಲನು ಮಾಡ್ತಾ ಇದ್ದಾನೆ. ತನ್ನ ಮೂಲ ಪಿತೃಗಳಾದ ಅಬ್ರಹಾಮ, ಇಸಾಕ, ಯಾಕೋಬರ ಹೆಜ್ಜೆಜಾಡಿಯನ್ನು ಅನುಸರಿಸಿ ಅವನು ದಿನಕ್ಕೆ ಮೂರಾವರ್ತಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ ಪ್ರಿಯರೇ. ನನ್ನ ಪ್ರಿಯ ದೇವಜನರೇ, ನಿಮಗೂ ಕೂಡ ಇವತ್ತು ದೇವರಿಂದ ಆಶೀರ್ವಾದ ಹೊಂದಿಕೊಳ್ಳಬೇಕಾಗಿರುವುದಾದ್ರೆ ದಿನಕ್ಕೆ ಮೂರಾವರ್ತಿ ಕರ್ತನ ಬಳಿ ಬಂದು ಪ್ರಾರ್ಥನೆ ಮಾಡಿರಿ, ಮೊಣಕಾಲೂರಿ ಪ್ರಾರ್ಥನೆ ಮಾಡಿರಿ. ಕರ್ತನು ತನ್ನ ಕೃಪೆಯನ್ನು ನಿಮಗೆ ಒದಗಿಸಿಕೊಡುವನು.
ನಿನ್ನ ಜೀವಿತದಲ್ಲಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡುವನು. ನೀನು ಆತನಿಗೆ ಮೊರೆ ಇಡುವಾಗ ಆತನು ಸದುತ್ತರವನ್ನು ದಯಪಾಲಿಸಿ ಎಲ್ಲ ಇಕ್ಕಟ್ಟಿನಲ್ಲಿಯೂ ಕೂಡ ನಿನ್ನ ಹತ್ತಿರವಿದ್ದು ಅವೆಲ್ಲವುಗಳಿಂದ ತಪ್ಪಿಸಿ ನಿನ್ನನ್ನು ಕಾಪಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಅತಿ ಪರಿಶುದ್ಧನಾದ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ದಾನಿಯೇಲನು ದಿನಕ್ಕೆ ಮೂರಾವರ್ತಿ ಪ್ರಾರ್ಥನೆ ಮಾಡಿರುವುದನ್ನ ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯ. ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ನೀನು ಅದ್ಭುತ ಸ್ವರೂಪನು, ನೀನು ಆಲೋಚನಾ ಕರ್ತನು, ನೀನು ನಿತ್ಯನಾದ ತಂದೆ, ನೀನು ಪರಾಕ್ರಮಿಯಾದ ದೇವರು, ನೀನು ಸಮಾಧಾನದ ಪ್ರಭುವಾಗಿದ್ದಿದ್ದೇವಾ. ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ನಾವು ಉಳಿದಿರುವುದು ನಿನ್ನ ಕೃಪೆ, ನಿನ್ನ ಕರುಣೆಯಿಂದಲೇ ಸ್ವಾಮಿ. ಅಪ್ಪ, ನಾವೆಲ್ಲರೂ ಕೂಡ ದಾನಿಯೇಲನಂತೆ ದಾವೀದನಂತೆ ಪ್ರಾರ್ಥನೆಗೆಂದು ನಿನ್ನ ಬಳಿ ಬಂದಿದ್ದೇವೆ ಸ್ವಾಮಿ. ನಮ್ಮೆಲ್ಲರನ್ನ ಕನಿಕರಿಸು, ನಮ್ಮೆಲ್ಲರನ್ನ ಕರುಣಿಸು ಕರ್ತನೆ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡಿ, ಅವರು ಕೇಳುವಂತಹ ಪ್ರತಿಯೊಂದು ಪ್ರಾರ್ಥನೆಗೆ ಸದುತ್ತರವನ್ನು ದಯಪಾಲಿಸಿ, ಇಕ್ಕಟ್ಟಿನ ಸಮಯದಲ್ಲಿ ಅವರ ಹತ್ತಿರವೇ ಇದ್ದು ಅವರನ್ನು ತಪ್ಪಿಸಿ ಘನಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.